ಒಂದನೇದಾಗಿ ಈಗ ನಾನು ಗಮನಿಸ್ತಾ ಇದ್ದೆ, ಅದೇ ಈಗ ಒಂದನೇದಾಗಿ ನಾನು ಇದರಲ್ಲಿ ಎಲ್ಲನೂ ಜನ ಏನಿದೆ, ಸ್ಥಳೀಯ ಜನರು, ಜಿಲ್ಲಾಡಳಿತ, NDRF ಅವರು ಯಾರ್ಯಾರು ಇದಕ್ಕೆ ಶ್ರಮ ವಹಿಸಿದ್ದಾರೆ, ಮಗುವನ್ನು ಜೀವಂತಾಗಿ ಇವತ್ತು ದಿವಸ ನಾವು ಇದು ಮಾಡಲಿಕ್ಕೆ ಶ್ರಮಿಸಿದ್ದಾರೆ, ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ತಮ್ಮೆಲ್ಲರ ಪ್ರಾರ್ಥನೆ ಇವತ್ತು ದಿವಸ ಫಲ ಕೊಟ್ಟಿದೆ. ಅದ್ರ ಜೊತೆಗೆ ನಾನು ಇನ್ನೊಂದು ಎಚ್ಚರಿಕೆಯನ್ನು ಕೂಡ ನಾನು ತಿಳಿಸ್ಕೊಡ್ಲಿಕ್ಕೆ ಬಯಸ್ತೇನೆ. ಇದು ಇಂಥ ಒಂದು ಇನ್ಸಿಡೆಂಟ್ಸ್ ಆದಾಗ, ಘಟನೆಗಳಾದಾಗ ನಾವೆಲ್ಲರೂ ಕೂಡ ತಾವು ಟಿವಿಯಲ್ಲಿ ಹೈಲೈಟ್ ಮಾಡ್ತೀರಾ, ಎಲ್ಲನೂ ಕೂಡ ಆಗ್ತದೆ ದೇಶಾದ್ಯಂತ, ರಾಜ್ಯಾದ್ಯಂತ. ಇವು ಪದೇ ಪದೇ ಮರುಕಳಿಸ್ತವೆ. ಹಿಂದೆ ಒಂದು ಸಲ ಸರ್ಕಾರ, ನಾನೇ 3 ಬಾರಿ ಇಂಥದನ್ನ ಫೇಸ್ ಮಾಡಿದ್ದೀನಿ. ಒಂದ್ಸಲ ನಾನು MP ಇದ್ದಾಗ, ಇನ್ನೊಂದ್ಸಲ ಅದು ಮತ್ತು ಇಂಡಿ ತಾಲೂಕಿನಲ್ಲೇ ಇದೇನು ಜಳಕಿ ಇದೆಲ್ಲ ಹೊರ್ತಿಯಲ್ಲಿ ನಾನು ಸಾವಳ ಸಂಘದಲ್ಲಿ ಇದ್ದಂಥದ್ದು ಫೇಸ್ ಮಾಡಿದ್ದೀನಿ. ಈ ಬೋರ್ವೆಲ್ ಹೊಡೆದ ಮೇಲೆ ಅದನ್ನು ಬೋರ್ ಮುಚ್ಚುವಂಥ ಕೆಲಸ ಜವಾಬ್ದಾರಿಯುತವಾಗಿ ಆಗಬೇಕು. ಅಲ್ಲಿಯ ರೈತರು ಒಂದೇದು, ಅವರು ಪ್ರಮುಖವಾಗಿ ಇವತ್ತು ಸಹ ಯಾರು ಬೋರ್ ಹೊಡಿತಾರೋ ಅವ್ರಿಗೆ ಅದು ಜವಾಬ್ದಾರಿ ಇದನ್ನ. ಎರಡನೇದಾಗಿ ಇವತ್ತು ಸಹ ಅಲ್ಲಿ ಜಿಯೋಲಜಿಸ್ಟು ಮತ್ತು ಬೋರ್ ಎಂಟ್ರಿಗ್ ಮಾಡ್ತಾರೆ, ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ಆಮೇಲೆ ಮೂರನೇದಾಗಿ ಇವತ್ತು ಈ ಗ್ರಾಮ ಪಂಚಾಯತಿಗಳು ಎಲ್ಲವೂ ಇದನ್ನ ನೋಡ್ತಾ ಇರಬೇಕು, ಇವತ್ತು ಎಲ್ಲೆಲ್ಲಿ ಬೋರ್ವೆಲ್ಗಳನ್ನ ಮುಚ್ಚಿಲ್ಲ ಅಂತ ಹೇಳಿ. ಆಮೇಲೆ ಇದಕ್ಕೆಲ್ಲಕ್ಕಿಂತ ಹೆಚ್ಚಿನದಾಗಿ ಏನಾಗಿದೆ, ಬೋರ್ವೆಲ್ ಹೊಡೆದ ಮೇಲೆ ಇವತ್ತೊಂದು ಸಹ ವಿಫಲ ಆದ್ಮೇಲೆ ಆ ಪೈಪನ್ನು ಏನಿದೆ ಅಲ್ಲ, ಒಂದು 3-4 ಸಾವಿರ ರೂಪಾಯಿ ಪೈಪ್ ಇರ್ತದೆ, ಆ ಪೈಪನ್ನು ಕಿತ್ಕೊಂಡು ಹೋಗ್ತಾರೆ. ಆ ಪೈಪ್ ಇದ್ರೆ ಮಗು ಬೀಳಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪೈಪ್ನಲ್ಲಿ ಒಳಗೆ ಸೇರಿಸಿದ್ರು ಕೂಡ ಮಗು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ 3-4 ಸಾವಿರ, 2-3 ಸಾವಿರ ರೂಪಾಯಿ ಆಸೆಗಾಗಿ ಇವತ್ತು ಆ ಪೈಪನ್ನು ಕೂಡ ಕಿತ್ಕೊಂಡ್ಬಿಡ್ತಾರೆ. ಆ ಪೈಪ್ ಕಿತ್ಕೊಂಡ್ಬಿಟ್ರೆ ರಂಧ್ರ ಜಾಸ್ತಿ ಆಗುತ್ತೆ, ಆ ಹೋಲ್ ಜಾಸ್ತಿ ಆಗಿ ಅಂತ ಮಗು ಬೀಳುವಂಥದ್ದು ಕೆಲಸಗಳಾಗ್ತವೆ. ಅದನ್ನು ಕೂಡ ಆಗಬಾರ್ದು. ರೈತರು ಅದು 2-3 ಸಾವಿರ ಆಸೆಗಾಗಿ ಅದನ್ನು ಪೈಪ್ ಕಿತ್ಕೊಂಡು ಹೋಗುವಂಥದ್ದು ಆಗ್ಬೇಕು. ಅದ್ಮೇಲೆ ಒಂದು ಕೇಸಿಂಗ್ ಹಾಕಿ ಅದನ್ನು ಕ್ಲೋಸ್ ಮಾಡಬೇಕು ಅನ್ನೋದು, ಇದಕ್ಕೊಂದು ಶಾಶ್ವತವಾದಂಥ ಅಂತ್ಯ ಹಾಡಬೇಕು ನಾವು. ಅದನ್ನು ಪದೇ ಪದೇ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಅಷ್ಟೇ ಅಲ್ಲ, ವಿವಿಧ ಬೇರೆ ರಾಜ್ಯಗಳಲ್ಲೂ ಕೂಡ ಇಂಥ ಘಟನೆಗಳು ನಡೀತವೆ. ತಾವೆಲ್ಲ ಟಿವಿಯಲ್ಲಿ ಇದನ್ನೆಲ್ಲನೂ ಕೂಡ ಪ್ರದರ್ಶನ ಮಾಡ್ತಾರೆ, ಜನ ಹಾರೈಕೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಈಗ ಇದಕ್ಕೊಂದು ಶಾಶ್ವತವಾದಂಥ ಅಂತ್ಯ ಹಾಡಬೇಕು. ಆ ದಿಶೆಯಲ್ಲಿ ಕಟ್ಟುನಿಟ್ಟಿನಂಥ ಕಾನೂನಿನ ಕ್ರಮಗಳು ಆಗ್ಬೇಕಂತ. ಇದು ಜಿಲ್ಲಾಡಳಿತ ಒಂದು ಜಿಲ್ಲೆಗೆ ಸಂಬಂಧಿಸಿದಲ್ಲ, ಇದು ಇಡೀ ರಾಜ್ಯಕ್ಕೆ ಸಂಬಂಧಿಸಿರುವಂಥದ್ದು. ರಾಜ್ಯದಲ್ಲೂ ಕೂಡ ನಾವು ಸುತ್ತೋಲೆಯನ್ನು ಹೊರಡಿಸಿದ್ವಿ. government ಸರ್ಕಾರ ಆದೇಶ ಮಾಡಿದ್ರು, ಜಿಯಾಲಜಿಸ್ಟನ್ನ ಮತ್ತು ಇವ್ರನ್ನೆಲ್ಲ ನಾವು ಮುಚ್ಚಿ ಹೋಗ್ಬೇಕು ಅಂತ ಹೇಳಿದ್ರು. ಪ್ರಮುಖವಾಗಿ ಮುಖ್ಯವಾಗಿ ಇದನ್ನ ರೈತರನ್ನ ನಾವು ಇದನ್ನು ಸಹ ಭಾಗಿ ಮಾಡ್ಬೇಕು. ಯಾಕಂದ್ರೆ ಏನಾಗ್ತದೆ, ಯಾರು ಬೋರ್ ಹೊಡ್ಸಿ, ನನ್ನ ಜಮೀನನ್ನು ನಾನು ಬೋರ್ ಹೊಡ್ಸಿರ್ತೇನೆ, ನನ್ನನ್ನು ಅದರಲ್ಲಿ ನಾನು ರೆಸ್ಪಾನ್ಸಿಬಲ್ ಆಗಿರ್ಬೇಕು. ನಾನೇನು ಮಾಡ್ತೀನಿ, ಆ ಜಿಯಾಲಜಿಸ್ಟ್ ಬರ್ತಾನೆ, ಅವಾಗ ಟೆಂಪ್ರರಿ ಮುಚ್ಚಿ ಹೋಗ್ತಾನೆ, ಅವ್ನು ಹೋಗ್ಬಿಡ್ತಾನೆ. ಅವ್ನು ಹೋದ್ಮೇಲೆ ಏನಾಗುತ್ತೆ, ಅಲ್ಲಿರುವಂಥ ಪೈಪ್ 2-3 ಸಾವಿರ ರೂಪಾಯಿ ಪೈಪ್, ಆ ಪೈಪಿನ ಆಶೆಗಾಗಿ ನಾನೇನು ಮಾಡ್ತೀನಿ, ಆ ಪೈಪನ್ನು ಕಿತ್ಕೊಂಡ್ಬಿಡ್ತೀನಿ. ಆ ಪೈಪ್ ಇದ್ರೆ ಮಗು ಬೀಳಕ್ಕೆ ಸಾಧ್ಯನೇ ಇಲ್ಲ. ಆ ಪೈಪ್ ಕಿತ್ಕೊಂಡ ಮೇಲೆ ಏನಾಗುತ್ತೆ, ರಂಧ್ರ ಜಾಸ್ತಿ ಆಗುತ್ತೆ, ಮಗು ಬೀಳ್ತದೆ. ಹೀಗಾಗಿ ರೈತರು, ಜಿಯಾಲಜಿಸ್ಟು, ಆಮೇಲೆ ಅಷ್ಟೇ ಅಲ್ಲ, ಗ್ರಾಮ ಪಂಚಾಯತಿಗಳಿಗೂ ಜವಾಬ್ದಾರಿ ಕೊಡಬೇಕು. ಅಲ್ಲಿ ಗ್ರಾಮ ಪಂಚಾಯತಿಗಳು ಇರುವಂಥ ಸಿಬ್ಬಂದಿ ವರ್ಗ ಏನಿರ್ತದೆ ಅವರೆಲ್ಲನೂ ಇಂಥವದನ್ನ ಮೇಲೆ ನಿಗಾ ವಹಿಸುವಂಥ ಕೆಲಸ ಆಗಬೇಕು. ಶಾಶ್ವತವಾಗಿ ಇದು ಬಂದಾಗಬೇಕು.
ಈಗ ಇದರ ಈ ಇನ್ಸಿಡೆಂಟ್ನಲ್ಲಿ, ಈ ಘಟನೆಯಲ್ಲಿ ಏನು ಮಗು ರಕ್ಷಣೆ ಆಗಿದೆ, ಬಹಳ ಸಂತೋಷ ಆಗಿದೆ. ಮಗು ರಕ್ಷಣೆ ಆಗಿದೆ, ಜೀವಂತ ಉಳಿದಿದೆ, ಬಹಳ ಸಂತೋಷವಾಗಿದೆ. ಈಗ ವೈದ್ಯರು ಅದನ್ನ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಮಗುವಿಗೆ ಒಳ್ಳೇದಾಗ್ಲಿ, ಇವತ್ತು ಸರ್ ಒಳ್ಳೇದಾಗಿದೆ. ತಮ್ಮೆಲ್ಲ ಹಾರೈಕೆಗಳು ಫಲಿಸಿದಾವೆ, ತಮ್ಮೆಲ್ಲ ಏನು ತಾವು ಪ್ರಾರ್ಥನೆ ಮಾಡಿದಿರಿ. ಆದರೆ ಮುಂದೆ ಇದನ್ನ ಮತ್ತು ಇದಕ್ಕೆ ಯಾರ್ಯಾರು ಶ್ರಮ ವಹಿಸಿದ್ರೆ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ಆಗದ ಹಾಗೆ ನಾವು ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. Thank you, thank you, thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.